ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. virat kohli ಭಾರತದ ಕ್ರಿಕೆಟ್ ಲೋಕದಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್. ಅಷ್ಟು ಸಾಧನೆಗಳನ್ನ ಕ್ರಿಕೆಟ್ ಲೋಕದಲ್ಲಿ virat kohli ಅವರು ಮಾಡಿದ್ದಾರೆ. ಅವರ ವೈಯಕ್ತಿಕ ಜೀವನದಲ್ಲಿ ಬಾಲಿವುಡ್ನ ನಟಿಯಾಗಿರುವ anushka sharma ಅವರನ್ನು ಮದುವೆಯಾಗಿರುವ ವಿರಾಟ್ ಎರಡು ಮಕ್ಕಳನ್ನು ಸಹ ಹೊಂದಿದ್ದಾರೆ. ವಿರಾಟ್ ಪ್ರೊಫೆಷನಲ್ ಜೀವನಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡುತ್ತಾರೋ ಅಷ್ಟೇ ಇಂಪಾರ್ಟೆಂಟ್ ಅನ್ನ ಪರ್ಸನಲ್ ಲೈಫ್ಗೂ ಕೊಡುತ್ತಾರೆ. ಇದನ್ನ ನೀವು ವಿರಾಟ್ ಫ್ಯಾನ್ ಆಗಿದ್ರೆ ಗಮನಿಸೇ ಇರ್ತೀರಾ. ಆದರೆ ನವೆಂಬರ್ 20 ಇಂದ ಸೋಷಿಯಲ್ ಮೀಡಿಯಾಗಳಲ್ಲಿ virushka divorce ಎಂಬ ಹ್ಯಾಶ್ ಟ್ಯಾಗ್ ಎಲ್ಲೆಡೆ ಚರ್ಚೆಯಾಗುತ್ತಿದೆ. ಅವರ ಅಭಿಮಾನಿಗಳಲ್ಲಿ ಭಯವನ್ನೇ ಹುಟ್ಟಿಸಿ ಲಕ್ಷಾಂತರ ಸಂಖ್ಯೆಯಲ್ಲಿ ಗೂಗಲ್ ಸರ್ಚ್ ಮಾಡಿದ್ದಾರೆ. ಅಷ್ಟಕ್ಕೂ ಅಸಲಿಯತ್ತೇನು? ನಿಜವಾಗ್ಲೂ ಅನುಷ್ಕಾ ಮತ್ತು ವಿರಾಟ್ divorce ಮಾಡ್ತಾ ಇದ್ದಾರಾ? ನಿಜಕ್ಕೂ ಈ ಸುದ್ದಿ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿದ್ದೇಕೆ ಅಂತ ನೋಡೋಣ ಬನ್ನಿ. ವೀಕ್ಷಕರೇ, virat kohli ಅವರು ಈ ನವೆಂಬರ್ 20ರಂದು ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದ ರಾಗನ್ ಕಂಪನಿ ಜೊತೆ ಕೆಲವು ಭಿನ್ನಾಭಿಪ್ರಾಯಗಳಿಂದ ಬೇಸತ್ತು virat kohli ಅವರು ರಾಗನ್ ಕಂಪನಿಯಿಂದ ಹೊರಬಂದಿದ್ದಾರೆ ಮತ್ತು ಹೊರಬಂದಿರುವ ವಿಷಯವನ್ನ ನವೆಂಬರ್ 20ರಂದು ತಮ್ಮ ಟ್ವಿಟರ್ ಖಾತೆಯಲ್ಲಿ ಕೆಲವು ಭಾವನಾತ್ಮಕ ಅಕ್ಷರಗಳಿಂದ ಬರೆದು ಹೊರಬಂದಿರುವ ವಿಷಯವನ್ನ ಹಂಚಿಕೊಂಡಿದ್ದಾರೆ. ಆದರೆ ಇದನ್ನೇ ತಪ್ಪಾಗಿ ಗ್ರಹಿಸಿದ ಕೆಲವು ನೆಟ್ಟಿಗರು ಮತ್ತು ಅವರ ಅಭಿಮಾನಿಗಳು ವಿರಾಟ್ ಮತ್ತು ಅನುಷ್ಕಾ ಮಧ್ಯೆ ಏನೋ ಬಿರುಕು ಮೂಡಿದೆ ಎಂದು ಭಾವಿಸಿ ಎಲ್ಲೆಡೆ ಈ ಸುದ್ದಿಯನ್ನು ಹಂಚಿದ್ದಾರೆ. ಇದರಿಂದ virushka divorce ಎಂಬ ಹ್ಯಾಶ್ ಟ್ಯಾಗ್ ಎಲ್ಲೆಡೆ ವೈರಲ್ ಆಗಿದೆ. ವೀಕ್ಷಕರೇ, ಕನ್ನಡದಲ್ಲಿ ಒಂದು ಗಾದೆ ಇದೆ, ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡುವಂತ. ಈ ಗಾದೆಯನ್ನ ಕೆಲವು ಅಭಿಮಾನಿಗಳು ಮತ್ತು ನೆಟ್ಟಿಗರು ಅವರ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇಲ್ಲ ಎಂದರೆ ಈ ತರದ ಅವಾಂತರಗಳಿಗೆ ಕಾರಣವಾಗುತ್ತದೆ. ವೀಕ್ಷಕರೇ, ಇಷ್ಟು ಈ ಮ್ಯಾಟರ್ ಆಗಿತ್ತು ಅಂತ ಹೇಳ್ತಾ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.